ಸಂಜೆ ಆತು, ಬಡ ಬಡ ಬಜ್ಜಿ ಹಾಕ್ತೀನಿ. ಬರ್ತಾರೇನ್ ಸಾಲಿ ಹುಡುಗರು ಪಾಡುಗರು ಬರ್ತಾರ.
ಯಾಕ ಏನ್ ಮಾಡತ್ತಿ ಅಕ್ಕ?
ಏನ್ ಮಾಡ್ಲಿವ, ಬಜ್ಜಿದ ವ್ಯವಸ್ಥೆ ಮಾಡಾಕತ್ತೀನಿ.
ಹೌದಾ, ಒಂದಿಟ್ ಹಿಟ್ಟು ತಗೋರ ಅಕ್ಕ ರೊಟ್ಟಿ ಮಾಡಾಕ.
ಎದ್ರ ಇಟ್ಟವ ಯಾಕ
ನಮ್ದ
ಯಾಕ
ಇದು ನಮ್ ನಮ್ ತಮ್ಮಾರದ ಲಗ್ನ ಐತಿ, ಅದಕ್ಕ.
ನಂಗೇನ್ ಆಗುದಿಲ್ಲ ನೋಡವ ಯವ್ವ. ಅಲ್ಲಿ ಯಾರಿಗಾರ ಹಾಕು.
ಅಯ್ಯ ಹಾಕೋರ
ನಾವ್ರೆಲ್ಲ ರಗೂಡ ಮಂದಿಗ್ ಮಾಡಿಕೊಟ್ಟಿ, ನಮ್ಗೆ ಯಾವಾಕಿನ ಮಾಡಿಕೊಡ್ಲಿಲ್ಲ.
ಹಾಕೋರ ಅಕ್ಕ ನಮ್ ತಮ್ಮನ್ ಲಗ್ನ ಅದಾವ.
ಅಲ್ಲಿ ರೆಡಿಮೇಂಟ ರೆಡಿಮೇಂಟ್ ಹೋಗಿ ರೆಡಿಮೇಂಟ್ ರೊಟ್ಟಿ ತಂದೀವಿ. ಒಂದಿವ್ಸ ಮಂದಿ ಒಕ್ಕಲಿಗರ್ ಮಾಡಿಕೊಟ್ರು, ಯಾರು ಮಾಡಿಕೊಡ್ಲಿಲ್ಲ.
ಏ ಅಕ್ಕ ಹಾಕೋರ ಅಕ್ಕ, ನಮ್ದು ನಮ್ ತಮ್ಮಾರ್ ಲಗ್ನ ಅದ, ಅದಕ್ಕ ಅಡ್ಗಿ.
ಹ್ಮ್, ನಮ್ ತಮ್ಮರ್ ನಗಣದ್ ಬಿಡು, ನಮಗೂ ಅವಾಗ ಮಾಡಿಕೊಟ್ರ ನಾವು ಮಾಡ್ಕೊಡ್ತಿದ್ವಿ.
ನಮ್ಮ ಅವ್ವ ನಾನು ಕುಡಿ.
ಒಬ್ಬಾಕಿದ್ರ ಅಯ್ಯ ಎಲ್ಲಿ ಮಾಡ್ಲವ, ನಮ್ಮ ಮನ್ಯಾಗ ಕಟ್ಗಿ ನೀಲ ಒಬ್ಬಾಕಂದ್ಲು. ಒಬ್ಬಾಕೇನದ ಅಯ್ಯ ಯಾರಿಲ್ಲವ ಮನ್ಯಾಗ, ಆರಾಮಿಲ್ಲವ್ ನನಗ, ಮಾಡಾರ ಯಾರಿಲ್ಲ, ನಾನೇ ಒಬ್ಬಾಕಿದ್ದೀನಿ, ನನ್ಗ ಆರಾಮಿಲ್ಲ, ನಾ ಎಲ್ ರೊಟ್ಟಿ ಮಾಡತ್ ಒಬ್ಬಾಕಿ ಅಂದಳು. ಒಬ್ಬಾಕಿದ್ರ ನನ್ನಂತಕಿ ಹೋಗಿ ಕೇಳಣ ಹಾಕಿದ್ರ ನಮ್ ಸಸ್ತಾರ ಊರ್ಗ್ ಹೋಗ್ಯಾರವ, ಅವ್ರ ಇನ್ನ ಬಂದಿಲ್ಲ, ನಾ ಏನ್ ಮಾಡಿ ನಾನ್ ಮಾಡೋದ್ ನೀಗಿಲ್ಲ ಒಬ್ಬಾಕಿ ಅಂದ್ಲು. ಹೆಂಗ್ ಬೇಕ್ ಹಂಗ ಮಾತಾಡಿ ಕಳ್ಸಿದ್ರು, ಯಾರು ಹಿಟ್ ಹಾಕೊಂಡಿಲ್ಲ. ದಿನಕ್ಕೊಂದ್ ಹೇಳ ನಾನ್ ಯಾವಾಗ ಹೇಳ್ತಿದ್ರು ಏನ್ರ ಒಂದು, ನಮ್ಮ ಮನ್ಯಾಗ ಸಸ್ಯರಿಲ್ಲ, ನಮ್ ನೀಗುದಿಲ್ಲ, ಆರಾಮಿಲ್ಲ ಅಂತ ಹಿಂಗ ಹೇಳಿದ್ರು, ಯಾರು ರೊಟ್ಟಿ ಮಾಡಿಲ್ಲ ಅವ್ ನಮ್ಗ. ಹೋಗಿ ರೆಡಿಮೇಡ್ ರೊಟ್ಟಿ ತಂದಿವಿ. ಒಂದ್ ಸು ಕಂಡಾಪಟ್ಟಿ ಮಂದಿ ಅಂದ್ರ ಏನಿಲ್ಲ ಅಂದ್ರ ಒಂದ್ ಸಾವಿರ ರೊಟ್ಟಿ ಮಾಡಿ ಕೊಟ್ರು ಒಕ್ಕಲಿಗರ್ ಮಂದಿ. ಯಾರು ಇದು ಅಲ್ಲೆವ ಅನ್ಲಿಲ್ಲ, ಅಡ್ಡ ಆಡಿ ಹಾಕಿ ಬಂದ್ರ ಹಾಕ್ಸ್ಕೊಂಡ್ರು ಒಕ್ಕಲಿಗರ್ ಮಂದಿ ಹಾಕ್ಸ್ಕೊಂಡ್.
ಏ ಅಕ್ಕ, ನಮ್ಮವ್ವ ನಾನು ಕುಡಿ ಮಾಡ್ಕೊತೇವಿ, ತಗೋ ಒಂದಿಟ್ಟು, ಹಂಗ್ಯಾಕ್ ಮಾಡ್ತಿ?
ನೀ ಮಾಡ್ಕೊಟ್ಟ ಗೊತ್ತಿಲ್ಲ, ಎಲ್ಲ ಮನಿಗೆ ಎಲ್ಲಾ ಹಿಟ್ ತಗೊಂಡ್ ಹೋಗಿ ಹೊಳ್ಳಿ ತಗೊಂಡ್ ಬಂದೀವಿ.
ಏ ಅಕ್ಕ, ಒಂದ್ ಅದ್ನರ ಮಾಡ್ಕೊಡ ಯಾಕ, ಹಂಗ್ಯಾಕ್ ಮಾಡ್ತಿ ರೊಟ್ಟಿನ?
ಏ, ನೀನು ತಲೆ ಕೆಟ್ಟಕ್ಯಾವ, ಅದನ್ ಮಾಡ್ಕೊಡು ಗಿದ್ದನ್ ಮಾಡ್ಕೊಡು, ನನ್ ಈಗುದಿಲ್ಲ, ಮಾಡೋದಾಗುದಿಲ್ಲ. ಅವಾಗ ನಮ್ದು ಎಲ್ಲಾರು ಹಾಕ್ಸ್ಕೊಂಡ್ ಮಾಡಿದ್ರ ನಾವು ಮಾಡ್ತಿದ್ದೀವಿ.
ಏ ಈಗ ನಾವು ನಮ್ಮವ್ವ ನಾನು ಕುಡಿಯ ಮಾಡ್ಕೊಟ್ಟೇವಿ, ಒಂದ್ ಅದ್ನ ಹಾಕೊಂಡು ಮಾಡ್ಕೊಡು ಪಟಕ್ಕನ.
ಪಟಕನ ಮಾಡ್ಕೊಡೋದಾಗಲ್ಲ, ನನ್ ಟಚ್ ಮಾಡೋದಾಗದಿಲ್ಲ ನೋಡು. ನೀ ಅಟ್ಟ ಟಬರ್ ಮಾಡ್ತೀಯಲ್ಲ ಯಾಕನ, ಅದನ್ ತಗೋ ಗಿದ್ದನ್ ತಗೋ ಅಂತ ಹೇಳ್ ಕಿಸಿಂದ್ರ ಇದನ್ನ ತಂದಿಟ್ಟಿ ಹೋಗು.
ಮಾಡ್ಕೊಡ ನೀನೆ ಅಕ್ಕ, ಬಡ ಬಡ.
ಮಾಡೋದು ನೀಗುದಿಲ್ಲ ನನಗ ಹೇಳ. ನಮ್ಗೆ ಯಾವ ಆಕಿನ್ ಮಾಡಿಕೊಟ್ಟಿಲ್ಲ ಅವಾಗ. ನೀನೇ ಬ್ಯಾಡ್ಯವ್ವ ಬ್ಯಾಡ್ಯವ್ವ ಅಂತಿದ್ದಿ, ನಿಮ್ಮ ಹಿಟ್ ಹಾಕ್ಸೊಳಕ್ ಬಂದ್ರ.
ನಮ್ಮವ್ವ ನಮ್ಮವ್ವ ನಾನು ಕುಡಿಯ ಮಾಡಿಕೊಟ್ಟೇವಿ, ಮಾಡ್ಕೊಡ ಅಕ್ಕ ಜಲ್ದಿ. ಪಟ ಪಟ ಪಟ್ ಪಟ್ ಒಂದ್ ಅದನ್ನ ತಗೊಂಡ್ ಬಡು ಕೊಡು.
ಹ್ಮ್, ನಂಗ ಆಗದಿಲ್ಲ ಯವ್ವ. ನೋಡಿಲ್ಲಿ ಬಂದ್ ಗಿರಾಕ್ ಬಂದ್ ಬಂದ್ ಕುಂದಿರ್ತಾ ಇನ್ ಹುಡುಗರು ಸಾಲ್ ಬಿಡ್ತಂದ್ರ ಎಗ್ರೆಸ್ ನನಗ್ ಎಗ್ರೆಸ್ ಕೊಡು, ನನಗ್ ಬಜ್ಜಿ ಕೊಡತ್ ನಿಂದಿರ್ತಾರ. ಅದನ್ನ ಯಾವಾಗ ಮಾಡ್ಲಿ, ಅದನ್ನ ಯಾವಾಗ ಮಾಡ್ಲಿ ನಾನು? ಅವ್ರ ನನ್ ಸಸ್ಯಾರ್ ಬಿಡದೆ ಆಡ್ ದಗದ್ ಹೊಕ್ಕಾರ.
ಇಲ್ಲ
ಅವ್ರ ಇದ್ರ ಅಯ್ಯ ಮನ್ಯಾಗಿದ್ದ ಕಾರ್ಬಾರ್ ಮಾಡ್ತಾಳ ಈಕಿ, ಹಿಟ್ಟು ತಗೊಂಡ್ ಇಟ್ಟಾಳ, ಬಿಡ್ಯಾರ ಯಾರು ತಾ ಬಿಡ್ಯಾರ್ಗತ್ತನೆ ಹಿಟ್ಟು ತಗೊಂಡ್ ಇಟ್ಟಾಳ. ನಾವ ಬೆಳವಾಗ ನಸಿನಾಗೆ ದಗದ ಮಾಡ್ಕೊಂಡ್ ನಮ್ ರೊಟ್ಟಿ ನಾವ್ ಮಾಡ್ಕೊಂಡ್ ಹೋಗಟ್ಟಿಗೆ ಗನ್ನಿಡ್ತದ. ಈಕಿದ್ರ ಹಿಟ್ಟು ತಗೊಂಡ್ ಕೇಸ್ ಮನ್ಯಾಗ ಇಟ್ಟಾಳ, ನನ್ಗ ಉಗುಳ್ ಉಳ್ಳಾಗಡ್ಡಿ ಕಟ್ತಾರ, ನನ್ ಸಸ್ಯಾರ ನನಗ್ ಬೈತಾರ.
ಇಲ್ಲ ಅಕ್ಕ, ಒಂದ್ ಅದ್ ಮಾಡ್ಕೊಡು ಏನ.
ಆದ್ರ ಚಂಜನಾಗ ಬಾ, ಚಂಜನಾಗ ಬಾ, ಬಂದ್ ಅವ್ರ ಬಂದಿರ್ತಾರ ನೋಡ್ ಹೊಲಕ್ ಹೋಗಿ. ಬಂದ್ರ ಅದ್ರ ಹಾಕ್ಸ್ಕೊಂಡ್ರ ಹಾಕ್ಸ್ಕೊಂಡ್ರ ಹಾಕಿ ಹೋಗ್ ಮಾಡ್ತಾರ ಅವ್ರು. ನಾ ಮಾಡಕ್ಕೆಲ್ಲ ಬಿಡಕ್ಕೆಲ್ಲ ನನಗ್ ಬೈತಾರ ಅವ್ರು. ಈಕಿಗೇನು ಕೆಲ್ಸ ಇಲ್ಲ ಬಗಸಿಲ್ಲ, ಮನ್ಯಾಗ ಕುಂದಿರ್ತಾಳ, ಯಾರ ಹಿಟ್ದರ್ನ ಹಾಕ್ಸೋ ಕುಂತ ಮಾಡಾರ ಯಾರು? ನೀ ಮಾಡ್ತೇನ ನಮ್ ಮಾಡೋದ್ ನೀಗುದಿಲ್ಲ ನೋಡು, ಬೇಕಾದ್ರ ನೀ ಕುತ್ಕೊಂಡ್ ಬಡಿ ಅಂತಾರ ನನ್ ಸ್ವಸ್ಥರ್ ನನಗ. ನಾ ಎಲ್ ಬಡಿಲೇವ
ಏ ಒಂದ್ ಅದ್ನಾರ ಮಾಡ್ಕೊಡು ಅಂದ್ರೆ ಎಷ್ಟ್ ಮಾಡ್ತೀರ್ತಿ ಅಕ್ಕ ನೀನು? ಎಷ್ಟ್ ಸೊಕ್ ನಿಂದು?
ನೋಡ್, ನನಗ ಸೊಕ್ಕ ಪಕ್ಕ ಮಾತಾಡ್ತಿ ಪಡ್ಚಂಟ.
ಹ್ಮ್
ಆ ನಾ ಏನ್ ನಿನಗ ಅನ್ಬಾರ್ದು ಅಂದಿನಿ, ನನ್ಗ ಸೊಕ್ಕ ಅಂತಿದ್ಯಾ?
ಅದ ಎಷ್ಟ್ ಸೊಕ್ಕ ಯವ್ವ?
ಹಾ, ಎಟ್ ಸೊಕ್ಕ ಯವ್ವ, ನನ್ಗ ಮಾಡೋದು ನೀಗುದಿಲ್ಲ ಅಂತ ಹೇಳಿನಿ. ನನ್ ಸಸ್ತಾರ್ ಬಂದ್ರ ಚಂಜನಾಗ ಅವ್ರನ್ನ ಕೇಳು, ಹಾಕ್ಸ್ಕೊಂಡ್ರ ಅವ್ರ ಹಾಕ್ಸ್ಕೊಂತಾರ, ಮಾಡ್ಕೊಡ್ತಾರ. ನನಗ್ ಹೇಳಿದ್ರ ನಾ ಏನ್ ಮಾಡ್ಲಿ, ನನಗ್ ಬೈತಾರ ಅವ್ರು. ಮನ್ಯಾಗ ಕುತ್ಕೊಂಡ್ ದಗದಿಲ್ಲ ನಿನಗ ಹಿಟ್ ಹಾಕ್ಸ್ಕೊಂಡಿದಿ ಬಡ್ಡಿ ರೊಟ್ಟಿನ ಅಂತಾರ. ನಾ ಎಲ್ಲಿ ಬಡಿಲೇವ, ನನಗ್ ನೀರ್ಲಾರ್ಕ ಹೇಳ್ತೀನಿ. ಮತ್ ನನ್ಗ ಸೊಕ್ಕ ಪಕ್ಕ ಕುಡೆ ಮಾತಾಡ್ತಿ ಪಡ್ಚಂಟ ಒಯ್ದ ಕಡಿ ಹಿಂಗೆ ಎಣ್ಣೆ ಮಾತಾಡುದು ಚಲೋ ಇದ್ದಂಗತಿ ತಗೊಂಡ್ ನಡಿ ಆ ಕಡೆ ಬಿಟ್ಟಿ.
ಹ್ಮ್ ಹಿಂಗೆ ನೀನು ಅದ ಒಂದ್ ಅದನ್ನ ತಗೋ ಅಂದ್ರ ಬಡ್ದ್ ಕೊಡ ಅಂದ್ರ ಎಷ್ಟ್ ಮಾತಾಡ್ತೇವ?
ಹಾ, ಎಟ್ ಮಾತಾಡ್ತಿ ಮತ್ ನನ್ಗ ಎಟ್ಟ ಸೊಕ್ಕ ಅವ್ ನಿನಗಂತೀರಿ.
ಹ್ಮ್ ಎಷ್ಟ್ ಸೊಕ್ಕ?
ಹಾ, ಸೊಕ್ಕ ಪಕ್ಕ ಎಲ್ಲ ಕೇಳಾಕ್ ಬಂದಿ ನೀನು, ಯಾಕ್ ಮೈಯನ್ ತಿಂಡಿ ನಿಂದು? ಆ ಸೊಕ್ಕ ಪಕ್ಕ ಕೂಡ ಮಾತಾಡ್ತಿದಿ, ಹಿರೇ ಮನುಷ್ಯರ್ ಹೆಂಗ ಏನ ಅನ್ನೋದು ಗೊತ್ತಾಗಲ್ಲ ನಂಗ್ ಹೇಳಾಕತ್ತೀನಿ ನೋಡ.
ಹ್ಮ್
ಸಸ್ತಾರ್ ಬಂದಿಂದ ಅವ್ರ ಕೇಳಿ ಹಾಕೋ ಅಂತ ಹೇಳಿ ಯಾಕ್ ತಗೊಂಡ್ ಹಾಕಿಲ್ಲ?
ಗೊತ್ತಾಗುದಿಲ್ಲ. ಅಯ್ಯಯ್ಯ ಒಂದಿಟ್ ಬಡ್ದ್ ಕೊಡು ಅಂದ್ರ ಎಷ್ಟ್ ನಾಯಿ ಮಾಡ್ದಂಗ ಮಾಡ್ತಿ.
ನನಗ ನಾಯಿ ಪಾಯಿ ಕೂಡ ಮಾತಾಡ್ತೀಯ ಪುಟ್ಟಿ ತಗೊಂಡ ಕೆಲ್ಸ ನಡ ಕೈ ಹೇಗ ಹೋಗ ಬಂದ್ ಕೂತಾ ಇಲ್ಲ. ನನಗ ನಾಯಿ ಪಾಯಿ ಸೊಕ್ಕ ಮಾತಾಡ್ತಾರ. ನಿಮ್ ಸೊಕ್ಕ ಅಲ್ಲಿ ನಿಮ್ ಚರ್ಮ ಹುಚ್ಚಾನ ಬಂದ್ ಕೇಸಂದ್ರ ಯಾವ ಯಾಕಂದ ಇದು ಮಾಡದ್ ಬಿಟ್ಟು ನನಗ ಸೊಕ್ಕ ಪಕ್ಕ ಕೂಡ ಮಾತಾಡ್ತಿ ಅಲ್ಲ ಪಡ್ಚಂಟ ಒಯ್ದ ಕಡಿ. ಹಂಗಾದ್ರೆ ಹಿಟ್ ಹಾಕ್ಸ್ಕೊತಾರ ನಿಂದು? ಹೇಳ್ತೀನಿ ನಮ್ ಸಸ್ತಾರ್ ಬಂದಿನ್ ಕೇಳ್ ಕೇಸ್ ಹಾಕವ ಕೇಳ್ ಕೇಸಿದ್ರ ಖಬರಿಲ್ಲ ನಿನಗ ಹೇಳೋದು. ನನಗ ನಾಯಿಗತ್ತೆ ಮಾಡ್ತಿ, ಎಟ್ ಸೊಕ್ಕ ಅವ್ ನಿಂದ ಅಂತೀರಿ, ಎಟ್ ಗಟ್ಟ ಹೋಗ್ತಾನ ನಿಂದು? ನೀನ ನೋಡ್ತಾ ನೋಡಿದ ನೋಡು, ನನ್ ತಲೆ ಕೆಡ್ತಂದ್ರ ಹೋಗ ಕಡೆ ಅಲ್ಲೇ ಯಾರ ಮನೆಗೆ ಹಾಕೋತ ಹೋಗು. ಅಲ್ಲ, ನಾವು ಮನಿ ಮನಿ ಹಿಟ್ ಹಾಕೊಳಕ್ ಹೋದ್ರ ರವ್ವ ಒಂದ್ಸಲಿ ಹಾಕ್ಸೋರ ಒಂದ್ಸಲಿ ಹಾಕ್ತವ, ಮಾಡ್ಕೊಡು ಎಲ್ಲಾರ್ಗಿ ಮಾಡ್ಕೊಡ್ಬೇಕು, ನಾಳೆ ನಿಮ್ಗೂ ಮಾಡ್ತಾರ ರವ್ವ ಅಂದ್ರ ಏ ಆಗದಲ್ವಾ ಬ್ಯಾಡವಾ ನಮ್ಗ್ ನೀಗುದಿಲ್ಲ ಮಾಡೋದು ಹಾಕ್ಸ್ಕೋಬ್ಯಾಡತ್ತೆ. ಓಡ್ ಬಂದ್ ಪುಟ್ಟಿ ಕಸ್ಕೊಂಡ್ ಒಳಗ್ ಹೋದ್ಲು. ಈಗಿದ್ ಹಿಟ್ ಹಾಕತ್ ಬಂದ, ಹಿಟ್ ಹಾಕಂದು ಮತ್ ನನ್ಗ ಇದು ಎಟ್ ಸೊಕ್ಕೆವ್ ನಿಂದು, ಹಂಗ್ಯಾಕ್ ಮಾಡ್ತೀನಿ ನಾಯಿಗತ್ತೆ ಅಂತ ಪಡ್ಚಂಟ್ ಮಾರಕ್ ಅಲ್ಲ ಪಡ್ಚಂಟ್ ಮಾರಕ್ಕಿ ಹಾಕ್ಸೋಬೇಕು.
ಅಯ್ಯಯ್ಯ ಮತ್ತ್ ನೀನ ಮಾಡಿ ಕೊಡ್ಲಾರ್ದ ನೀ ತಂದೆಲ್ಲ ಯವ್ವ.
ಹಾ, ಸುಮ್ ಹೋಗಿನ ಹಿಂದ್ ಬೆನ್ ಹತ್ತಿ ಬಡ್ದೇನ್ ಹಂಗ ಅಲ್ಲ, ಚಪ್ಪರ್ಸಿ ಬಿಡ್ತೀನಿ ನೀನು. ದಿಮಾಕ್ ಮಾಡ್ತಾವ ಒಂದು ನಿಮ್ಮ ಅವ್ವ ಬ್ಯಾಡ ಬ್ಯಾಡ ಅಂತ ಪುಟ್ಟಿ ಕಸ್ಕೊಂಡ್ ಹೋದೆ, ಯಾವಾಗ ಎಲ್ಲಿದ್ದಿ? ಈಗ ಬಂದಿದ್ ಓಡಿ ಹಿಟ್ ಹಾಕೋ ಅಂತ ಹೇಳಿ ಕಿಚಂದ್ರ. ಹಾ, ಶಾಣಕ್ಕಿದ್ದಂಗದಿ ಹೋಗು, ನೋಡಿ ನಿಂತಾರ ನೆಲ. ನನಗ ಬೈತಾ ಸೊಕ್ಕ ಪಕ್ಕ ಕೂಡ ಮಾತಾಡಕ್ ಬಂದಾಳಿಕಿ.
ಹಿಟ್ ತಗೊಂಡ್ರ ತಗೋಲಿಲ್ಲ ಬಿಡು, ಏನ್ ಕೈ ಕತ್ತರಿಸಿ ಬೆಳ್ಳೋರ್ಗತೆ ಮಾಡ್ತದ. ಅಳ ಊರ್ ಪರ್ಸೆಂಟ್ ಒಯ್ದು ಪರ್ಸೆಂಟ್ ತಂದ್ ನನ್ ಮನೆಗೆ ಇಟ್ರ ಅಂತ ಒಂದ್ಸಲ ಹಿಟ್ ರೊಟ್ಟಿ ಮಾಡಿ ಕೊಡ್ಲಿಲ್ಲ, ನಾ ಮಾಡ್ಕೊಟ್ಟಿದ್ರೆ ಅಷ್ಟ್ ಮಾತಾಡ್ತಿತ್ತನ. ನಾ ಮಾಡ್ಕೊಟ್ಟಿಲ್ಲ ಏನೂ ಇಲ್ಲ, ಹತ್ತು ಮಾತಂದ್ ಕಳಿಸ್ತ ಊರ್ ಪರ್ಸೆಂಟ್ ಅಳ ಪರ್ಸೆಂಟ್. ಅಯ್ಯಾರ ನಾಕ ಒಂದ್ಸಲ ಹಿಟ್ ರೊಟ್ಟಿಯಾರ ಬಡ್ದ್ ಕೊಡ ಯಾಕ?
ಒಂದ್ ಸಲ ಹಿಟ್ಟು ರೊಟ್ಟಿ.
ಎಲ್ಲಿದ ಎಲ್ಲಿ ರೊಟ್ಟಿ ಬಿಡಕ್ ಏನ್ ಮಾಡ್ತೀರಿ?
ನಮ್ ತಮ್ಮಾರ್ದು ಲಗ್ನ ಐತ್ಯಾ, ಅದಕ್ಕ ಲಗ್ನ ಮಾಡ್ತೀವಿ.
ಹಾ, ಇಲ್ಲಿವ ನಾವ್ ಯಾರ್ದು ರೊಟ್ಟಿ ಪಟ್ಟಿ ಮಾಡಂಗಿಲ್ಲ.
ಹ್ಮ್ ಹಂಗ್ಯಾಕ್ ಮಾಡ್ತೀಯ?
ಹಾ,
ಒಂದ್ ಸಲ್ಗಿ ಮಾಡಿಕೊಡು.
ಮೊನ್ನೆ ನಾ ಈ ಊರಿಗೆ ಬಂದಂತ ಒಂದು ಕಾರ್ಯ ಮಾಡಿದ್ದಿಲ್ಲ ಗೊತ್ತದನ?
ಹ್ಮ್
ನಾನು ದೇವ್ರಿಗೆ ಮಾಡ್ದೆ, ದೇವ್ರಿಗೆ ಮಾಡಾಗ ಹಿಟ್ಟು ತಗೊಂಡ್ ಆದ್ರ ಮೊನ್ನೆನಾರ ಮಾಡ್ಲಿಲ್ಲ. ಬ್ಯಾಡ ಬೇಡತ್ತಿಗೆ ಯಾರ್ ದೇವ್ರ ಮಾಡಾಕತ್ತಿದ್ದೆ, ಯಾರ್ ದೇವ್ರ ಮಾಡಿದ್ರುನು ಮನ್ಯಾಗ ಮೂರ್ ದಿನ ಹಂಚಿಟ್ಟು ಮನ್ಯಾಗ ಬಡ್ದಿವ್ ನಾವ್ ರೊಟ್ಟಿ, ಗೊತ್ತದನ?
ಅಯ್ಯಕ್ಕ, ನಮ್ಮವ್ವ ನಾನು ಕುಡೆ ಮಾಡಿಕೊಟ್ಟೇವಿ, ರೊಟ್ಟಿ ಮಾಡಿಕೊಡು.
ಇಲ್ಲಿ ಬೇಕಾದ್ರ ಬರಲ್ರಕ್ಕ ನಾವ್ ಇಲ್ಲವ ನಾವ್ ಯಾರ್ದು ತಗೊಂಗಿಲ್ಲ, ತಲೆನೇ ಕೆಡ್ಸುವಂಗಿಲ್ಲ.
ಹ್ಮ್
ನಮಗತ್ರ ನಿಗುದಿಲ್ಲವ ಯವ್ವ, ಹೋಗು ತಗೊಂಡ್ ಕೇಸಿ. ಏನ ಅಲ್ಲ, ನಂಬದು ಯಾವಾಕಿನೂ ಮಾಡ್ಲಿಲ್ಲ. ನನ್ ಕಟ್ಟಿಗಿಲ್ಲ, ನನ್ ಕುಳ್ಳಿಲ್ಲ. ಅಯ್ಯ ನಮ್ಮ ತೆಗೆದುಕೊಕ್ಕಾರ ಯವ್ವ, ಯಾರ್ ಮಾಡೋರ ಅದಾರ? ಅಯ್ಯ ಇಲ್ಲವ, ಓಸ್ರು ಹೊಕ್ಕಾರ ದಗದಕ್ಕಂತ ಹೇಳಿ ಕಳ್ಸಿದ್ರ ನಮಗ. ಈಗ ಏನೈತಿ, ನೀ ಇದ್ರ ರೊಟ್ಟಿ ಮಾಡಿ ಅಕ್ಕ ಅಂತ ಬಂದಿದ್ದಿ. ನಾ ಹಾಕಾಗ ಯಾರು ಮಾಡಿಲ್ಲ, ರಗಡ ಬಾರಿಕಲ ಮಾಡಿದ್ದೀವಿ ನಾವು ಮಂದಿಗೆ, ಗೊತ್ತದನ? ನಮಗ್ ಯಾರು ಮಾಡಿಕೊಡ್ಲಿಲ್ಲ. ಮಾಡ ಬ್ಯಾಡ ಬೇಡ ಏನಂದ್ರ ಮನ್ಯಾಗಿದ್ರ ಯಾಕೆ ತೋರಿಕ್ ತೋರಿಲ್ಲ ಕೇಸಿ ಮನ್ಯಾಗ ಕೂತ್ ಬಿಡ್ದಿವಿ. ಇನ್ನು ಯಾರ್ದು ತಗೊಳನು ತಗೊಳಂಗಿಲ್ಲ, ರೊಟ್ಟಿನೂ ಮಾಡಂಗಿಲ್ಲ ನಾವು. ನಮ್ಮ ಮನ್ಯಾಗ ನಾವ್ ಕೂತ್ ಕೇಸಿನ ಎರಡ್ ದಿನ ಮುಂದೆ ಕಲೆ ಕೂತ್ ಬಿಡ್ತೀವಿ. ಏನ ಎಲ್ಲಿ ತಂದಿ ಯವ್ವ ಮಾಡಿ ಕೇಸಿ ಬಾರಿ ಕಲನು ಮಾಡಿ ನೋಡಿದಿಲ್ಲ, ಯಾಕಿನ ಮಾಡ್ಲಿಲ್ಲ ಈಗ ನಮ್ಮದು. ಏನ ನಾವ್ ರೊಟ್ಟಿ ಪಟ್ಟಿ ನನಗೇನ್ ಮಾಡೋದ್ ನಿಗುದಿಲ್ಲ ಯವ್ವ. ಆಗ ಅಲ್ಲೇ ಯಾರು ಹಾಕಿದ್ರ ಯಾರು ತಗೋತಾರ ನೋಡು, ಅವ್ರಿಗೆ ಯಾಕೆ ಕೇಸಿ ಮಾಡಿಸ್ಕೋ.
ಎಲ್ಲರೂ ಹಿಂಗ ಮಾಡಿದ್ರ ಮುಂದ್ ಹೆಂಗ್ ಮಾಡುದ ಅಕ್ಕ?
ಮುಂದೆ ಹೆಂಗ ಮಾಡುದು?
ದೇವ್ರ ದಿಂಡ್ರ ಲಗ್ನ ಮುಹೂರ್ತ.
ಅಲ್ಲ ಮುಂದೆ ಹೆಂಗ ಮಾಡಕ್ ಅನ್ನಕೇನ ಕುಂದ್ರಬೇಕು. ಒಂದ್ ಎರಡ್ ದಿನ ಹದಿನೈದು ದಿನ ನಗ್ನ ಮುಂದಿರಕಲೆ ಕುಂತ ಕೇಸಿ ಒಂದ್ ನಾಲ್ಕು ಹಂಚಿಡ್ಬೇಕು, ಬಡಿಬೇಕು. ಹೆಂಗ ಮಾಡ್ಬೇಕಂದ್ರ ಮತ್ತೆ ನಾ ಮಾಡಿದೀಯ ಅಲ್ಲನ? ಒಂದಲ್ಲ ಯಾರ್ ದೇವ್ರ ಮಾಡಿದೀಯಲ್ಲ, ಯಾರಿಗಾರ ಮಂದಿಗೆ ಹಿಟ್ಟು ಹಾಕಿದ್ಯಾನ? ಕೂತ್ ಕೇಸಿ ಬ್ಯಾತನ ಚಂತನ ಕುಡಿಯಬಾರ್ದು ಯವ್ವ. ಅಂಡ್ ಬ್ಯಾಸಿಗಿತ್ತು ಅಂತ ಬ್ಯಾಸಿಗ್ಯಾಗ ಬೂದ್ಯಾಳೆಲ್ಲ ಮಾಡಾಗ ನೀರ್ ಏಕ ಬಸಿತಿದ್ದು ಅಂತಾರ ಬಡ್ದೀವಿ ನಾವು, ಗೊತ್ತದನ? ಹೊರಗ ಒಳಗ ಕುಡಿಯ ಒಲಿ ಹಾಕಿ ಹಂಗ ಮಾಡ್ಬೇಕವ. ಯಾರ್ ಮಾಡ್ತಾರ? ಮಾಡಿದ್ರ ಮಾಡ್ತಾರ ಈಗ ಅಂತ ಮಾಡ್ಕೊಟ್ರ ಮಾಡ್ಲಿಲ್ಲ ನಮಗ. ಏನ್ ಹರ್ಕತ್ ಬಿದ್ದದನ ಮಾಡಾಕ? ಹೋಗು ಕೂತ್ ಬಿಡ್ರಿ ಮನ್ಯಾಗ ಹೋಗಿ. ಬೋರ್ಡ್ ಬಂದ ಇಲ್ಲಿ ರೇಣಾಕ ನಗ್ಣದ ರೊಟ್ಟಿ ಬಿಡಿ ಅಂತ ಯಾರ್ದು ಮಾಡಂಗಿಲ್ಲ ನೋಡಿ ತಂಗಿ. ನಾವು ನೋಡಿವಿ ಈಗ. ಏನ ನಾ ಏನ ಒಂದ್ ಹತ್ತು ಕಾರ್ಯ ಮಾಡಿದ್ರಿ ಊರಿಗೆ ಬಂದಂತ್ರ, ಅದ ಮಾಡ್ದ ಎರಡ್ ಕಾರ್ಯ ಮಾಡಿದ್ರನೇ ಹಂಗ ಮಾಡಿದ್ರು. ನಾ ಹೆಂಗ ತಲೆ ಕೆಡ್ಸಂಗ ನೋಡು, ಹೊತ್ತು ಬಡಿತೀವಿ ನಾವು, ದರ್ಜಿ ಇಲ್ಲ. ಏನ ಹೋಗ್ ತಗೊಂಡ್ ಹೋಗು, ನಾ ಮಾಡಂಗಿಲ್ಲ ನೋಡು. ಏನ ಹಾ ಮಿಕ್ಕಿದ ಬೇಷ ಇದ್ದಂಗ ಅದ ಮಾಡ್ಕೊಡ ಅಂತ ಚಲೋ ಇದ್ದಂಗ ಅದಿದೆ, ಹೋಗ ಆ ಕಡೆ. ನಮಗ್ ನಿಗುದ್ರಿ ಯವ್ವ ಯವ್ವ, ನಾ ಯಾರ್ದು ಮಾಡಕ್ಕೆ ಹೋಗಂಗಿಲ್ಲ. ಬೇಕಾದಾರ ಬರಲ್ರಕ್ಕ, ನಮ್ ಚಾಚ್ ನಿಗಂಗಿಲ್ಲ, ತೇ ಕಳಿಸ್ತೀನಿ ನೋಡ್ ನಾನು.
ಮಾಡ್ತೀಯ ಅಕ್ಕ?
ಹ್ಮ್
ಹಿಟ್ಟು ರೊಟ್ಟಿ ಬಡ್ದು ಕೊಡು ಒಂದ್ಸಲಿಗೆ ಅಂದ್ರ ಬಡ್ದು ಕೊಡ್ಲಾರ ಇಟ್ಟು ಮಾತಾಡ್ತಿ,
ಏ ಇದೇನಪ್ಪ ಹೆಂಗ್ ಸೈತ ಇದನ್ನ ಬೇಷ್ ಇದ್ದಂಗ ಅದಿದಿ. ಹಾ ನೀನ ವರಿಸಿ ನಡಿ ಹೋಗ.
ಬಡ್ದು ಕೊಡ್ಲಾರ ಇಟ್ಟು ಮಾತಾಡ್ತಿ,
ಹ್ಮ್ ಇಲ್ಲ ಮಾಡ್ಕೊಡ್ತೀನಿ ಬಾ, ಮಂದಿದ ಮಾಡಿ ಹೆಸರಾಗಿರಿ. ಏ ಹುಡ್ಗ ಆ ಶಿಮ್ ಬಿತ್ ನೋಡಕ್ಕಿದ ಇಡು ಹೋಗ್ ಸೆಣಕಿದಿ.
ತಗೋಲಾರ ಇಟ್ಟು ಮಾತಾಡಿದಿ.
ಹಾ ಬೇಷ ಇದ್ದಂಗದಿ ಅಲ್ಲಿ ಏನ್ ತಗೋಲಾರ್ದಮ್ಮ ಇಟ್ಟು ಮಾತಾಡಿ ಅತ್ತ ಬೇಷ ಇದ್ದಂಗದಿ ಬಾ. ಅದೇ ಮಂದಿ ಮಾಡಿ ಹೆಸರಾಗಿರಿ ಮಾಡ್ತಾರ. ಹಾ ನೀನ ಕಟ್ಟದ ಇದ್ದಂಗ ನೋಡಿದ್ರಿ ಹೆಂಗ ಸ ಆಗ ಗಂಟು ಕೊಟ್ಟಿಯನ ಮಾಡಾಕ ನಮಗ ಏನ ಅಂತಾರ ಇದ್ದರಿಗೆ ಬಂದು ಕಿರಿಕಿರಿ ಅಂತ ಕೇಸಿ ಓಡಿ ಬಂದಾಳೆ ಇಲ್ಲಿ. ಹಂಗೇನ್ ಮಾಡ್ರಿ ಅಂತ ನಾನ ಕೂತಿರ್ ಸುಮ್ ತಣ್ಣಗ ಬಂದ ಓಡ್ ಮಾಡಿರಿ. ಅಯ್ಯ ಅಕ್ಕ ನಗ್ನ ಮಾಡ್ತೇನೆ ರೊಟ್ಟಿ ಮಾಡ್ಕೊಡತ್ತೆ ಆತ್ ಬಂದ. ಹಾ ನೀನ ಕೆಟ್ಟಿದ್ದು ಬಂದ ಬರ್ತಾವ ನಮ್ಮ ಮನೆಗೆ. ಬರೇ ಮಂದಿ ಮಾಡಿ ಹೆಸರಾಗಿ ಇದನ್ನೇ ಮಾಡ್ಯಾರ ಇವ್ರು.
ಏ ಸಾಯಂತ್ರ
ಯಮ್ಮ ಒಂದ್ಸಲ ಹಿಟ್ಟು ರೊಟ್ಟಿಯಾರ ಬಡ್ದು ಕೊಡು, ನಮ್ ತಮ್ಮಾರ್ ಲಗ್ನ ಅದ.
ಓ ನಿಮ್ ತಮ್ಮಾರ್ ಲಗ್ನ ಅದ, ರೊಟ್ಟಿ ನಾ ಮಾಡ್ಬೇಕ ಅದೊಂದ ನನ್ ನೀರ್ತದ ರೊಟ್ಟಿ ಮಾಡೋದು?
ಹ್ಮ್ ನೀಗ್ತದ, ಮಾಡ್ಕೊಡು ಒಂದ್ಸಲ್ಗಿ.
ಅಲ್ಲ, ನಾನ್ ರೊಟ್ಟಿ ನನಗ್ ಮಾಡಿ ಎರಡ್ ರೊಟ್ಟಿ ಕೊಡವಲ್ರು ನನ್ ಸಸ್ತ್ಯಾರು. ಅವ್ರು ಮುಂಜಾನೆ ಏಳನ ಎಂಟನ್ರಾಗ ಓಡ್ತಾರ ಬುತ್ತಿ ಕಟ್ಕೊಂಡು. ನನಗ ಎರಡ್ ರೊಟ್ಟಿ ಮಾಡ್ಕೊಂತೀನಿ ನೀಗೋದಿಲ್ಲ ನಿನಗ ಸಡಿಗ್ ಹಿಟ್ ರೊಟ್ಟಿ ಯಾವಾಗ ಮಾಡಿ ನಾನು?
ನೋಡ್ ಹೆಂಗಾರ ಮಾಡಿ ಮಾಡ್ಕೊಡು ಒಂದ್ಸಲ್ಗಿ ಹಿಟ್ಟರ.
ಹೆಂಗಾರ ಮಾಡಿ ನಾವ ನಾ ತಗೊಂಡ್ ಇಡ್ಲಿ ನನ್ಗ ಇಟ್ಟ ಅಡ್ರಸ್ತಾರ. ಮನ್ಯಾಗ ಕುತ್ಕೊಂಡ್ ನಮ್ ಕುಳ್ ನಾವ್ ಮಾಡ್ಕೊಂಡ್ ತಿನ್ನೋದಿಲ್ಲ, ನಾವ್ ಓಡ್ತೀವಿ ಮುಂಜಾನೆ ಅನ್ನಪ್ಪನ ಮಾಡ್ಕೊಂತೀವಿ ನಾವ್ ಹೋಗ್ತೀವಿ, ನೀ ಇದ್ರ ಹಿಟ್ ತಗೊಂಡ್ ಏನೋ ಮಾಡ್ ನೀನ್ ಅಂತಾರ, ಕಿವಿತಾರ ನನಗ. ಏನ್ ಮಾಡ್ಲಾನ ನನ್ ನೀಗ್ತದ? ಮೊದಲು ಸೊಗತಿತ್ತವ ಬೇಕಾದ ಕುತ್ಕೊಂಡ್ ಬಡ್ ಬಡ್ ಕೊಟ್ಟಿನಿ. ಈಗ ನೀ ನಾನ್ ರೊಟ್ಟಿ ನನಗ ದಮ್ ಮಾತ ರೊಟ್ಟಿ ಅದು ಇದು ಇದು ಆಗಲ್ಲ.
ಹ್ಮ್
ಈಗ ನಾ ತಳ್ಳಗ್ ಮಾಡ್ದನ್ನ ನನ್ಗೆ ನೀಗ್ತದ?
ಹ್ಮ್
ಹಿಂಗ ನೋಡ್ ನಮ್ದು ನಮ್ಮ ಮನ್ಯಾಗ ಬಸ್ತಾನಿ ಚಂದಿಲ್ಲ.
ಹೌದೌದು.
ಹಾ ಈಗ ನಾರ ಹಂಗ ಅದಾರ ನೋಡಿ ಇಲ್ಲ, ನಿನಗೂ ಗೊತ್ತದಲ್ಲ ಮನ್ಯಾಗ ಅಣ್ಣ ಅಂದ್ರ ನಿಂದು ನೋಡಿ ಅಲ್ ನೀನು.
ಹಾ ಈಗಿನ ಸ್ವಸ್ಥರ ಹಂಗೆ ಅದಾರ. ಹಾ ರಗಡ ಅದ.
ಹಾ ಮತ್ತ ಏನ್ ಮಾಡ್ಲವ, ನೀಗುದಿಲ್ಲವ ಈಗ ನನಗ. ಈಗ ಬಂದ್ರ ಬಯ್ಯ ಮುಂಜಾನೆ ಎದ್ದು ನಾವ್ ರೊಟ್ಟಿ ಮಾಡ್ದಂಗ್ಲ ಅನ್ನ ಕುತ್ಕೊಂಡು ಒಂದಿಟ್ಟು ಉಪ್ಪಿಟ್ಟು ತಿರ್ಕೊಂಡ್ ನಾವ್ ಹೋಗಿ ಹಿಟ್ ತಗೊಂಡ್ ಕೂತಾಳ ನೋಡು ಮುದೋಡಿ. ಮಾಡ್ ನೀ ಬೇಕಾದ್ರ, ಯಾರ್ ಹೇಳಿದ್ರ ನಿನಗ ಕಾರ್ಬಾರ್ ಮಾಡ್ತಿ ನಮ್ಮ ಮನ್ಯಾಗ ಕುತ್ಕೊಂಡು ಅಂತಾರ.
ಅಯ್ಯಮ್ಮ ಇಬ್ರು ಸ್ವಸ್ಥರದಾರ ಒಂದ್ಸಲಿಗೆ ಹಾಕೋ.
ಏ ಇಬ್ರು ಸಸ್ಯ ತೊಂದ್ ಏನ್ ಮಾಡ್ಲಿ ನಿನ್ನ ನಾನ್ ನನಗ ನನ್ಗೊಂದ್ ರೊಟ್ಟಿ ಕೊಡಲ್ಲ ಮ್ಯಾತನ್ ಎರಡ್ ಮಾಡ್ಕೊಟ್ರ ಅಂದ್ರ ಮತ್ತೆ ಏನ್ ಮಾಡ್ಲಿ?
ಅಯ್ಯಯ್ಯ
ನನ್ ಹೇಳ್ತೀನಲ್ಲ ಅದನ್ನ ಯಾವ ಹೊತ್ತ ಹೇಳಾಕತ್ತಿ. ನನ್ಗೆ ನೀಗ್ತದ ಕುತ್ಕೊಂಡ್ ಬಡಿಲೆ ಮನ್ಯಾಗ ಇರ್ತೀನ ಮಾಡ್ಕೊಡ್ತೀನಿ ಅಂತ ಈಗ ಅನ್ಲೆ.
ಎಲ್ಲಾರು ಹಂಗೆ ಅಂತಾರ, ಒಂದ್ಸಲ ಹಿಟ್ ತಗೊಳವಲ್ರು ನಾವ್ ರೊಟ್ಟಿ ಮಾಡಾಕ.
ಅಯ್ಯಮ್ಮ ನಾ ಏನ್ ಮಾಡ್ಲಿ ನೀನ ಇದೆಂತ ದಿವಾಳಿ ಅನ್ಬೇಕು ಪರ್ಸೆಂಟ ಹೋಗ ನನ್ಗ ಅಂದ್ ಹೋಗ್ತಿ ಅಲ್ ನೀನು.
ಹ್ಮ್ ಹ್ಮ್
ಆ
ಹ್ಮ್ ಯಾರೊಬ್ರು ಹಿಟ್ ತಗೊಳಲ್ರಪ್ಪ ಇಲ್ಲಿ.
ಅಯ್ಯ ನೋಡ ಹೆಂಗದಾಳ ಈಕಿ, ನನಗ ಅಂದ್ ಹೋಗ್ಕಾಳ.
ತಗೊಂಡು ಒಂದ್ ಸಲ ಹಿಟ್ಟು ರೊಟ್ಟಿ ಮಾಡ್ಕೊಡು ಅಂದ್ರ ನಾ ಯಾಕಂತಾರ.
ನೋಡ ಹೆಂಗ ಅನ್ಕೋತ ಹೋಗ್ಕಾಳ. ಪಡ್ಸೆಂಟ ಹಳೆ ಪಡ್ಸೆಂಟ ಮಾಡ್ಕೊಟ್ರ ಬಲ ಚಲೋ ಅನ್ನೋದು, ಮಾಡ್ಲಿಲ್ಲ ನಾ ತಗೊಳ್ಳಿಲ್ಲ ಅಂತ ಬೇಯ್ಕೋತ ಹೋಗ್ಕಾಳ ನನಗ. ಸಾವಿರ ಮಾತಂತಾಳ ನೋಡಿಕಿ. ಮಾಡಿದ್ರ ಬಲ್ ಬೇಷ್ ಅನ್ನೋರು. ನಮ್ಗ ನೀಗುದಿಲ್ಲ, ಏನ್ ಮಾಡಮ್ಮ? ಮಾಡೋರ್ ಮಾಡ್ತಾರ, ಈಗಿನವ್ರ ಹರಿಯದವ್ರು ರಸನ ಒಂದ್ ರೊಟ್ಟಿ ಸುಟ್ ಕೊಡವ್ ನಮ್ಗ. ಎಲ್ಲಿ ತಂದಿಟ್ಟಿ?
ಯಾಕ ಯಾಕ ಕೂತಿಯ?
ಹ್ಮ್ ಕೂತೀನಿ ನೋಡ, ನನ್ನ ಬ್ಯಾಸರ ಆಗೈತಿ.
ಹಾ.
ಕೂತೀನಿ.
ನಮ್ ತಮ್ಮಾರ್ದು ಲಗ್ನ ಅದ, ಒಂದ್ ಸಲ್ಗಿ ರೊಟ್ಟಿ ಮಾಡ್ಕೊಡ್ತಾಳೆ.
ಹೋಗ ಸುಸ್ರಿ, ನೀವ ಬೇಕಿ ಬಂದ ಬಿಟ್ಟೆ, ನಾ ದೊಡ್ಡ ನಾ ಕೂತೀನಿ. ನಮ್ ಮನ್ಯಾಗ ಯಾರು ಮಾಡೋರಿಲ್ಲ. ಮನ್ ನಮ್ ಹುಡುಗನ್ ಲಗ್ನ ಮಾಡಿದ್ರ ಯಾವಾಕಿನ ಪಿಸರ್ ತಗೊಂಡಿಲ್ಲ, ಹಿಟ್ ತಂದಿ ನೀ ಹಿಟ್ಟ ಬೇಸ್ ತಂದಿದಿ ಅಲ್ಲನ.
ಹಂಗ್ಯಾಕ್ ಮಾಡ್ತಿ, ಮಾಡ್ಕೊಡು ಒಂದ್ ಸಲ್ಗಿ.
ಹ್ಮ್ ಹಿಂಗ ಊರ್ ತುಂಬಾ ಅಡ್ಡಾಡಿದ್ನೇವ್ ನಾನು, ಯಾಕಿನ ಒಂದ್ ಅದನ್ನ ಹಿಟ್ ತಗೊಂಡ್ ರೊಟ್ಟಿ ಬಡಿಲಿಲ್ಲ. ಬಡ ಬಡ ಮಿಷನ್ ಹೋಗಿ ಮಾಡಸ್ಕೊಂಡ್ ಬಂದಿನಿ. ಇದೆಲ್ ತಂದಿಟ್ಟಿ? ಹೋಗ್ ಹೋಗ ಹೊಲಸ ಹಿಟ್ಟು ತಗೊಂಬಂದಾಳ, ಹಿಟ್ಟು ರೊಟ್ಟಿ ಮಾಡತ್ ಹೇಳಿ ಬಲೆ ಚಂದ ಬರ್ತೀರಿ. ನಮ್ಮದಾದ್ರ ತಗೊಳಂಗಿಲ್ಲ, ತಮ್ಮದಾರ ಬಲೆ ಚಂದ ಮಳ್ಳಿಗತ್ಲೆ ಬಂದು ಕೂತ್ ಚಾಪರ್ ಸೂಪರ್ ಮಾಡಿ ಹಿಟ್ಟು ಹಾಕಿ ಹೋಕಾರ. ಹೋಗ ನಿಮ್ಮ ಹುಚ್ಚಿಗ್ಯಾಂಡಿಗಳ ಹೋರಿ, ದಗದ ಬಗ್ಸಿ ಐತಿ ಇಲ್ಲಿ ನಿಮಗ. ಯಾವಾಕಿನ ಮಾಡ್ಕೊಡಂಗಿಲ್ಲ ಯವ್ವ. ಹಿಟ್ ಹಿಟ್ ತಗೊಂಡ್ ಮನೆ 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 ಅಡ್ಡಾಡ್ ಕ್ಯಾಸ ನಾವ್ ಮಿಷನ್ದಾಗ ತಗೊಂಬಂದ್ ಮಾಡಿಸ್ಕೊಂಬಂದೇವಿ ಹಿಟ್ಟ. ನಾನ್ ಸಸ್ತ್ಯರು ಉಗುಳು ಉಳ್ಳಾಗಡ್ಡಿ ಕಟ್ತಾರ, ಇದೇನ ನನ್ನ ಪರ್ಸೆಂಟ್ ಮುದಕ್ ಬರೇ ಹಿಟ್ಟು ತಗೊಳಣ ಕುಂದಿರ್ತೈತೆ ಅಂತ ಹೇಳಿ ಬರೇ ಬೇಸ್ ತರ್ತಿದಿ ಹೊಲಿಸಿ, ಹಳೆ ಹೊಲಿಸಿ. ಅಲ್ಲನ ಮಿಷನ್ ಏನ್ ಇಲ್ಲ ನಿಮಗ? ಬಡ ಬಡ ಬಡಿದ ಆಲಿಕರ ಮಿಷನ್ ಕೊಡ್ಬೇಕು, ಅವ್ರ ರೊಟ್ಟಿ ಮಾಡ್ ಮಾಡ್ ಕೊಡ್ತಾರ. ಕಮ್ಮಗ ದುಡ್ಡು ಎಣಸ್ಬೇಕ್ ಹಿಂಗ, ಅವ್ರ ರೊಟ್ಟಿ ಮಾಡ್ಕೊಡ್ತಾರ. ಹುಗುಸೆಟ್ಲೆ ಕಟಿಗಿ ತಗೊಂಬಂದು ನೀವು ಹಿಟ್ ಹಾಕದ ರೊಟ್ಟಿ ಬಡಬಾರ್ದು ಬಡಬಾರ್ದು ಬಡಬಾರ್ದು. ನಮ್ಮ ಮನ್ಯಾಗ ಗಂಡಸರ್ ಯಾರು ತಂದ್ ಹಾಕೋರಿಲ್ಲ ಕಟ್ಟಿಗಿನ. ಎಲ್ಲಿಂದ ತಂದಿಟ್ಟಿ ಹಿಟ್ಟು ತಗೊಂಡು ಓಡ್ ಬಂದಿ? ಪರ್ಸೆಂಟ ತಗೊಂಡೋಗಿ ನಾವು ಉಗುಳಿದ್ರು ಇಲ್ಲೇ ಕೂತಿಯಲ್ಲ, ತಗೊಂಡ್ ಹೋಗ.
ಮಾಡಿ ಕೊಡ್ಲಾರ್ದೆ ಎಟ್ಟಂತಿ ಮಾಡ್ಕೊಡ್.
ಯಾಕೆ ಯಾಕೆ ಬೇಕತ್ತಿ?
ಏನ್ ಮಾಡ್ಲಿಯಪ್ಪ, ಹಿಟ್ಟು ತಗೊಂಬಂದಾಳ ರೊಟ್ಟಿ ಮಾಡತ್ ಹೇಳಿ ಮನ್ಯಾಗ ಮಾಡೋರ್ರ ಯಾರದಾರ ನನಗ?
ಮಾಡ್ಕೊಡು ಒಂದ್ಸಲಿ.
ಹಾ ಸಸ್ಯಾರ ಉಗುಳು ಉಳ್ಳಾಗಡ್ಡಿ ಕಟ್ತಾರ, ಅವು ದಣದ್ ಬಂದಿರ್ತಾವ ದಗಲ್ದಿಂತ್ರ ತಗೊಂಡ್ ಕೂತ್ರ ಅಂದ್ರ ಅಂದ್ರ ಬೇಜಾಡಂಗಿಲ್ಲ.
ಹಂಗ ಮಿಂತ ಹಿಡ್ತೊಂಬಂದ್ರ ಅವಮಾನ ಮಾಡ್ಬೇಡ, ಮಾಡ್ಕೊಡು.
ಆ ಹೊಲಸ ಹಳೆ ಹೊಲಸ ನಿನಗರ ಏನ್ ಬ್ಯಾನ್ ಐತಿ ನಿನಗ? ಸುಮ್ ತಿನ್ನೋದು ಕುಂದ್ರದು ಮಾಡ್ತಿದ್ದಿ. ಹಿಟ್ಟು ತಗೊಂಡು ರೊಟ್ಟಿ ಮಾಡ್ಬೇಕ ತಗೋ ಹಂಗಾರ್ರಿ ಒಂದ್ಸಲ ಹಿಟ್ಟ ಬರ್ದು ಕೊಡು.
ಮತ್ ಹಿಂಗಾದ್ರ ಲಗ್ನ ಮುಹೂರ್ತ ಊರಾಗ ಹೆಂಗ್ ಮಾಡ್ಬೇಕ ಅವ್ರು?
ನಾ ಮಿಷನ್ ಕೊಡುನು, ರೊಕ್ಕ ಕೊಟ್ಟು ಮಾಡಿಸ್ಕೊಂಬರ್ನು.
ರೊಕ್ಕ ಇಲ್ಲಾರ್ಕ ನಿಮ್ ಬಲ್ಲಿ ಬಂದ್ರ ನೀವ್ ಎಟ್ ಮಾಡಿ ನಾ ಮಾಡ್ಕೊಡ್ಲಾರ ಎಟ್ ಮಾತ್ ಮಾತಾಡ್ತೀರಿ.
ಹೋಗ ನೀನು ನಿಮ್ ತಂಗಿ ನಿಮ್ ಅಕ್ಕ ನಿಮ್ ಅವ್ವ ಅದ್ರ ನಾಕ್ ಮಂದಿ ಅದಿರಿ, ಬಂದ್ ಬೀಗರ್ ಕಡೆಯಿಂದ ಮಾಡಿಸ್ಬೇಕು. ನಿಮ್ಗೇನ್ ಬ್ಯಾನೇನು?
ಮಾಡ್ಕೊಡ್ಬೇಕು ಸಮಾಧಾನ ಮಂದಿ ಮೊದಲ.
ಹಾ ಹುಚ್ಚಿಯಾನ ಹಾಟೆ ನನಗೇನ್ ಗೊತ್ತಾಯ್ತು, ಸುಮ್ ಕುಂದ್ರ. ಮನ್ ನಾ ನಿನ್ ಲಗ್ನದಾಗ ಹಿಟ್ ಹಾಕ್ರಿ ಯಾಕ್ ತಗೊಂಡ್ಲು? ಇದೇ ಇಲ್ಲಿ ತಂದಿಟ್ಟಿ.
ಅವ್ರ ಸುತ್ತ ಇರ್ತದ ತಗೋ, ಮಾಡ್ಕೊಡು.
ಹಾ ಬ್ಯಾಡ ಸಲಿಗ್ ಬೀಳ್ತಾವ ಎಲ್ಲ. ಮಾಡ್ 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 ಕೊಟ್ರ ಮಾಡಿ ಮಿಷನ್ದಾಗ ಎದಕ್ ಮುಕ್ಳಿ ಹೊಡ್ಸಕ್ ಮಾಡ್ಕೊಂಡ್ ಬಂದ್ರೇನ ಹೋಗಿ.
ಒಬ್ಬರು ಮಾಡಿಲ್ಲ ಅಂದ್ರೆ ನಂಗ್ ಮಾಡ್ಬಾರ್ದು.
ಹಾ ಹಾ ಹೋಗಪ್ಪ, ಯಾರು ಮಾಡ್ಕೊಡಂಗಿಲ್ಲ.
ಅವ್ರದ ಸುತ್ತ ಇರ್ತದ.
ಇಟ್ಟು ಬೇಯ್ದ್ರ ಇನ್ನ ಉಳಿದ್ರ ಇಲ್ಲೇ ಕೂತಾಳ, ನಾಚಿಕೆರ ಬರ್ತಾರ. ಕಾಸ್ಬರ್ಗಿ ತಗೋ ಅಂದ ಏನ ಅಕ್ಕಿ
ಹ್ಮ್
ಹೋಗ
ತೊಂದ್ ಹೋಗ.
ಮಾಡ್ಕೊಡ್ಲಾರ್ದ ಅಂತ.
ಹೊಲಿಸಿ ಹಳೆ ಹೊಲಿಸಿ.
ಮನ್ಯಾಗ ಕೂತ್ ಬಿಡಿ ಹೋರಿ.
ಹಾ ಕುತ್ಕೊಂಡ್ ಬಡೀರಿ ಅಲ್ಲಿ ಮನ್ಯಾಗ, ತಂದ ಬಿಡ್ತಾರ ಹಿಟ್ಟ, ಮಾಡ್ತಾರ ಮಾಡ್ತಾರ ಅಂತ ಹೇಳಿ.
ಹ್ಮ್ ಯಾರೊಬ್ರು.
ಹಾ ಹೋಗ್ಯಾವ ಪಿಸರಿ.
ಆದ್ರ ಮನ್ತನ ಮಂದಿ ಬಾರ್ದು ಅವಮಾನ ಮಾಡ್ಬಾರ್ದೇವ.
ಹಾ ಇರಲ್ಲ ಕಾಳಪ್ಪ. ಹಾ ಎಂತ ತಂದ ನೋಡ ಆಟ, ನಕುಲಿ ಆಟನ.